Hi friends, welcome back to Suha Yogesh Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಬ್ಲಾಗು ಅಂತ ಅಂತಂದರೆ, ನಾಳೆ ಸ್ವಲ್ಪ ಗಣೇಶ ಹಬ್ಬ ಇದೆಯಲ್ವಾ, ಹಾಗಾಗಿ ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲನೂ ಹಾಕ್ಕೊಳ್ಳೋಣ, ಹಾಗೆಯೇ ಹೆಡ್ ಮಸಾಜ್ ಎಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಹುಡುಗರೆಲ್ಲ ನಮ್ಗೆ ಗೊತ್ತಿರೋರ ಮನೆಯಲ್ಲಿ, ಅಂದರೆ ನಮ್ಮ ರಿಲೇಷನ್ ಮನೆಯಲ್ಲಿ ಫೆಸ್ಟಿವಲ್ ಇದೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಅಂದರೆ ನಾವು ಗಣೇಶನ ಕೂರಿಸೋದಿಲ್ಲ, ಅದನ್ನು ಬೆಳೆಸ್ಕೊಂಡು ಬಂದಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮು ನನಗೆ ಯಾವಾಗ ಮನಸ್ಸಿಗೆ ಬರುತ್ತೆ ಕೂರಿಸ್ಬೇಕು ಅಂತೇಳಿ, ಆಗ ಖಂಡಿತ ಕೂರಿಸಿ ಚೆನ್ನಾಗಿ ಪೂಜೆ ಮಾಡೋಣ ನನ್ನ ಕೈಲಾದ ಮಟ್ಟಿಗೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗಂತೂ ಇಲ್ಲ. ಮನೇಲೇನೋ ಒಂದು ಪುಟ್ಟ ಗಣೇಶ ಇದೆ, ಅದನ್ನು ಇಟ್ಟು ಪೂಜೆ ಮಾಡೋ ಅಂಥದ್ದು, ಪೂಜೆ ಮಾಡಿ ನಾ ಮಾಮೂಲಿ ಪೂಜೆ ಮಾಡೋದು, ಆದರೆ ಆ ಗಣೇಶಗೆ ಸ್ವಲ್ಪ ಡೆಕೋರೇಟಿವ್ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೋಗುತ್ತೋ ಪ್ಲ್ಯಾನು ಅಂತೇಳಿ. ಹಾಗೆಯೇ ಯಾಕೆ ನನ್ನ ವ್ಯೂವರ್ಸ್ ಜೊತೆ ನಮ್ಮ ಬ್ಲಾಗ್ನ ಶೇರ್ ಮಾಡಬಾರ್ದು, ಅವ್ರಿಗೊಂದು ಐಡಿಯಾ ಬರುತ್ತೆ, ಡೆಕೋರೇಷನ್ ಐಡಿಯಾನ ಆಗಿರ್ಬೋದು, ಅಥವಾ ನಮ್ಮನೇಲಿ ನಾವು ಹೇಗೆ ಹಬ್ಬನ ಆಚರಿಸಿದ್ವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಏರೆಲ್ಲ ಡ್ಯಾಮೇಜ್ ಆಗಿರೋ ಥರ ಇತ್ತು, ನೋಡ್ತಾ ಇರ್ಬೋದು ನೀವು. ಹಾಗಾಗಿ ಇದಕ್ಕೂ ಸ್ವಲ್ಪ ಆಯಿಲ್ ಎಲ್ಲನೂ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲನೂ ಅಪ್ಲೈ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಎಷ್ಟು ಕ್ವಿಕ್ಕಾಗಿ ವರ್ಕ್ ಆಗುತ್ತೆ ಗೊತ್ತಾ ಈ ಫೇಸ್ ಪ್ಯಾಕು ನಾನು ಯೂಸ್ ಮಾಡೋ ಅಂಥದ್ದು. ಹೋಮ್ ರೆಮಿಡಿನೇ, ಯಾವುದೇ ರೀತಿ ಅಂಗಡಿಯಲ್ಲಿ ತಂದು ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ. ಹಾಗೆಯೇ ಇದ್ರ ಜೊತೆಗೆ ಹೋಮ್ ರೆಮಿಡಿ ಅಂತ ಹೇಳ್ತೀವಲ್ವ, ಯಾವಾಗಲೂ ಅದು ನ್ಯಾಚುರಲ್ ಆಗಿ ಇರುತ್ತೆ ಆ್ಯಂಡ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಫೇಸ್ ಎಲ್ಲನೂ ಯಾವ ರೀತಿ ಟ್ಯಾನ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಬ್ಲ್ಯಾಕ್ ಸರ್ಕಲ್ ಎಲ್ಲೇ ಇಲ್ಲದೆ ಅಲ್ಲಿಗೆಲ್ಲನೂ ಕೂಡ ನೀವು ಅಪ್ಲೈ ಮಾಡ್ಕೊಬೋದು. ಮೇಯ್ನಾಗಿ ಇದು ಕ್ವಿಕ್ಕಾಗಿ ರಿಸಲ್ಟ್ ಬರುತ್ತೆ. ಅದು ಆ ಥರ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಫಸ್ಟು ನಾನು ಹೇರ್ ಆಯಿಲ್ ಹಚ್ಕೊಬಿಡ್ತೀನಿ. ನೋಡಿ ಹೇರ್ ಎಲ್ಲ ನಾನು ಹೇಗೆ ಡ್ಯಾಮೇಜ್ ಆಗಿದೆ ಅಂತೇಳಿ ನೋಡಿ, ನೋಡ್ತಾ ಇರ್ಬೋದು ನೀವು ಹೇರ್ ಎಲ್ಲ ನಾನು ಹೇಗೆ ಡ್ಯಾಮೇಜ್ ಆಗಿದೆ ಅಂತ ನೋಡಿ. ಈಗ ಫಸ್ಟು ನಾನು ಯೂಸ್ ಮಾಡೋ ಎಣ್ಣೆ ಬಂದು ಆಲ್ಮಂಡ್ ಆಯಿಲು ತೋರಿಸ್ತೀನಿ. ಮಾಮೂಲಿಯಾಗಿ ನಾನು ಈ ಆಯಿಲ್ನೇ ಯೂಸ್ ಮಾಡೋದು, ಆಲ್ಮಂಡ್ ಡ್ರಾಪ್ಸ್ ಅಂತ ಹೇಳಿ. ಇದು ನನಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ಆಯಿಲ್ನ ಯೂಸ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ನನಗೆ ಸಿಂಪಲ್ಲಾಗಿ ಯೂಸ್ ಮಾಡೋ ಅಂಥ ಆಯಿಲ್ ಇದು.
ಎಷ್ಟು ಕ್ವಿಕ್ಕಾಗಿ ರಿಸಲ್ಟ್ ಸಿಗುತ್ತೆ ಗೊತ್ತಾ? ಮತ್ತು ಆ ಬಾದಾಮಿ ಎಲ್ಲನೂ ಯೂಸ್ ಮಾಡೋದ್ರಿಂದ ಇನ್ನೂ ಮೋರ್ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಈ ಆಲ್ಮಂಡ್ ಆಯಿಲ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಯಾವುದ್ಯಾವುದೋ ಪ್ರಾಡಕ್ಟ್ಗಳು ಬಂದಿದೆ, ಖಂಡಿತ ನೀವು ಅದನ್ನು ಯೂಸ್ ಮಾಡ್ಬೋದು. ಬಟ್ ಆದರೆ ನಾನು ಅವಾಗಿಂದ ಯೂಸ್ ಮಾಡೋದು ಅದೇನೆ. ಹಾಗೇನೆ ನೋಡಿ, ಹೇರ್ ಗ್ರೋತ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈ ನಡುವೆ ಸ್ವಲ್ಪ ನಾನು ಆಯಿಲ್ ಎಲ್ಲನೂ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಹೇರ್ ಡ್ಯಾಮೇಜ್ ಆಗಿದೆ. ಈಗ ಅದಕ್ಕೇನೆ ಸ್ವಲ್ಪ ಹೆಡ್ ಮಸಾಜ್ ಕೊಟ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫೋರ್ ಫೈವ್ ಡ್ರಾಪ್ಸ್ ಹಾಕಿದ್ರೇ ಸಾಕಾಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡ್ತಾ ಇರ್ಬೋದು ನೀವು, ನಾನು ಈ ಥರ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ಸಲ ಫೇಸ್ ವಾಶ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ಹಾಕೋಬೇಕಾಗತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೀವು ನೋಡ್ಕೊಂಡು ಬನ್ನಿ ಬನ್ನಿ.
ಇವಾಗ ಇದಕ್ಕೆ ನಾವು ಒಂದು ಮೀಡಿಯಂ ಸೈಜಷ್ಟು ಆಲೂಗೆಡ್ಡೆನ ತಗೊಂಡಿದ್ದೀನಿ. ತೊಳೆದ್ಬಿಟ್ಟು ಈ ತರ ತುರ್ದಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಆಲೂಗೆಡ್ಡೆಯಿಂದ ಈ ಪ್ಯಾಕ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು, ಬೇಗನೆ ರೆಡಿ ಆಗುತ್ತೆ. ಮಾಮೂಲಿಯಾಗಿ ತುರಿದು ಬಿಟ್ಟು ಅದ್ರಲ್ಲಿರೋ ರಸನ ತಕ್ಕೊಂಡು ಅದನ್ನ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಈಗ ಒಂದ್ ಸ್ಪೂನ್ಗಿಂತನೂ ಸ್ವಲ್ಪ ಕಡಿಮೆ ಕಾಫಿ ಪೌಡರು, ಒಂದು ಕಾಲ್ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸಿದೀನಿ. ನೀವು ಬೇಕಂದ್ರೆ ಕಸ್ತೂರಿ ಅರಿಶಿನನು ಕೂಡ ಹಾಕೊಬೋದು. ಇಲ್ಲಿ ನಾನು ಕಸ್ತೂರಿ ಅರಿಶಿನನೇ ಹಾಕಿರೋದು. ಇದಕ್ಕೇನೆ ಒಂದ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು, ಒಂದ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು, ಹಾಗೇನೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಹನಿನ ಸೇರಿಸ್ಕೊಂಡು ಗಂಟಿಲ್ದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಒಂದು ಸ್ವಲ್ಪನೂ ಕೂಡ ಗಂಟಿಲ್ಲ. ಹಾಗೇನೆ ಪ್ಯಾಕು ಕೂಡ ರೆಡಿ ಆಯ್ತು. ಇವಾಗ ನಾನು ಕೂಡ ಮುಖ ತೊಳ್ಕೊಂಡ್ ಬಂದು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇದ್ರಲ್ಲಿ ಆಗ್ಲೇ ಹೇಳ್ದಂಗೆ ನಾವು ಅಕ್ಕಿ ಹಿಟ್ಟನ್ನ ಬಳಸಿರೋದ್ರಿಂದ ಮೋರ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಮಾಮೂಲಿಯಾಗಿ ಅಕ್ಕಿ ಹಿಟ್ಟಲ್ಲಿ ಬಂದು ಡೆಡ್ ಸ್ಕಿನ್ ನ ರಿಮೂವ್ ಮಾಡೋ ಶಕ್ತಿ ಇರುತ್ತೆ. ಮತ್ತೆ ಇದು ಇದ್ರ ಜೊತೆಗೆ ಆಯಿಲ್ನು ಕೂಡ ಅಬ್ಸರ್ವೇಷನ್ ಮಾಡ್ಕೊಳ್ಳುತ್ತೆ. ಅಂಡ್ ಸನ್ ಲೈಟಿಗೆಲ್ಲ ಹೋದ್ರೆ ನಾವು ಅಲ್ಲೂ ಕೂಡ ಸ್ಕಿನ್ ಎಲ್ಲಾನು ಡ್ರೈ ಆಗ್ಲಿಕ್ಕೆ ಬಿಡೋದಿಲ್ಲ, ಮೋರ್ ಎಫೆಕ್ಟಿವ್ ಆಗೇನೆ ಕೆಲಸ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಇದ್ರ ಜೊತೆಗೆ ಹೇಳ್ಬೋದು ಅಂತಂದ್ರೆ ಕಡ್ಲೆ ಹಿಟ್ಟು ಕೂಡ ಇನ್ನೂ ಮೋರ್ ಎಫೆಕ್ಟಿವ್ ಆಗೇನೆ ಕೆಲಸ ಮಾಡುತ್ತೆ. ಇದು ಕೂಡ ಓವರ್ ಆಲ್ ಆಗಿ ಟೆಕ್ಸ್ಚರ್ ನ ಕೊಡುತ್ತೆ. ಅಂಡ್ ಇದ್ರ ಜೊತೆಗೆ ಡೆಡ್ ಸ್ಕಿನ್ ಕೂಡ ರಿಮೂವ್ ಮಾಡುತ್ತೆ.
ಈ ಥರ ಒಂದು ಬ್ಯಾಂಡ್ನ ಹಾಕೊಂಡಿದ್ದೀನಿ ನಾನು, ಇದು ಹೇರ್ ಯಾವುದಕ್ಕೂ ಅಂಟ್ಕೋಬಾರ್ದು ಅಂತ ಹೇಳಿ. ನೋಡಿ, ನೋಡ್ತಾ ಇರ್ಬೋದು ನೀವು ಹೇಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಂತ ಹೇಳಿ.
ಇವಾಗ ನಾವು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ. ನಾವು ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸೋಪಲ್ಲಿ ನಾವು ಫೇಸ್ನ ವಾಶ್ ಮಾಡಬಾರ್ದು, ಬರೀ ನೀರಲ್ಲಿ ವಾಶ್ ಮಾಡ್ಕೊಂಡು ಬರಬೇಕಾಗತ್ತೆ. ಇದು ಎಷ್ಟು ಕ್ವಿಕ್ಕಾಗಿ ವರ್ಕ್ ಮಾಡುತ್ತೆ ಗೊತ್ತಾ? ಯಾಕಂದರೆ ನಾನು ಅಪ್ಲೈ ಮಾಡ್ಕೋಬೇಕಾದ್ರೆ ಇದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು ಕೈಯಲ್ಲಾದರೂ ಅಪ್ಲೈ ಮಾಡ್ಕೋಬೋದು.
ಅಥವಾ ಬ್ರಷ್ ಅಲ್ಲಾದ್ರೂ ಅಪ್ಲೈ ಮಾಡ್ಕೊಬೋದು. ನಾನು ಫಸ್ಟ್ ಸ್ವಲ್ಪ ಬ್ರಷ್ ಅಲ್ಲಿ ಅಪ್ಲೈ ಮಾಡಿದ್ದೀನಿ. ಅದಾದ್ಮೇಲೆ ಇದನ್ನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಮತ್ತೆ ಕೈಲಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಹೇಳ್ಬೇಕು ಅಂತಂದ್ರೆ ಹನಿನೂ ಕೂಡ ಮಾಯಶ್ಚರೈಸ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಸಾಕಷ್ಟು ಬೆನಿಫಿಟ್ಸ್ ಇದೆ ಇದರಲ್ಲಿ. ಹಾಗಾಗಿ ನ್ಯಾಚುರಲ್ ಆಗೇನೆ ಮಾಡ್ಕೊಂಡು ನಾವು ಫೇಸ್ ಪ್ಯಾಕ್ನೆಲ್ಲ ಅಪ್ಲೈ ಮಾಡ್ಕೋಬೇಕಾಗತ್ತೆ.
ಇದು ನಾನು ಆಲ್ರೆಡಿ ಒಂದು ಫೋರ್ ಫೈವ್ ಟೈಮ್ಸ್ ಯೂಸ್ ಮಾಡಿದ್ದೀನಿ. ಬೆಸ್ಟ್ ರಿಸಲ್ಟ್ ಅಂದರೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ಯಾಕಂದರೆ ನಾವು ಆಲೂಗೆಡ್ಡೆ ಹಾಕಿರ್ತೀವಲ್ವ, ಅದರಲ್ಲಿ ಬ್ಲೀಚಿಂಗ್ ಅಂಶ ಜಾಸ್ತಿ ಇರೋದ್ರಿಂದ ಬೇಗನೆ ವರ್ಕ್ ಮಾಡುತ್ತೆ. ಆ್ಯಂಡ್ ಎಲ್ಲೆಲ್ಲಿ ನಿಮಗೆ ಕಪ್ಪಾಗಿದೆ ಅಂತ ಅನ್ಸುತ್ತೆ ಅಲ್ಲೆಲ್ಲ ನೀವು ಅಪ್ಲೈ ಮಾಡ್ಕೊಂಬರ್ಬೋದು. ಆಗಲೇ ನಾನು ನೆಕ್ ತೋರಿಸಿದ್ನಲ್ಲ, ಇದು ತುಂಬ ಕಪ್ಪಿತ್ತು ನನಗೆ. ಯಾಕಂದರೆ ನನಗೆ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು, ಅದರಿಂದ ಈ ಥರ ಇದೆ. ಹಾಗಾಗಿ ಈಗ ಕಡಿಮೆ ಆಗ್ತಾ ಬರ್ತಾ ಇದೆ. ಖಂಡಿತ ನೀವು ಇದನ್ನು ಅಪ್ಲೈ ಮಾಡಿ, ಎಷ್ಟು ಕ್ವಿಕ್ಕಾಗಿ ರಿಸಲ್ಟ್ ಬರುತ್ತೆ ಗೊತ್ತಾ, ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ವೀಕ್ಲಿ ಒನ್ ಟೈಮ್ ಮಾಡಿದ್ರು ಸಾಕು. ನಾವು ಯಾವುದೇ ರೀತಿ ಪಾರ್ಲರ್ಗೆ ಹೋಗಬೇಕು ಅಂತಿಲ್ಲ, ಯಾವುದೇ ರೀತಿ ಬ್ಯೂಟಿಷಿಯನ್ ಹತ್ರ ನಾವು ಕಾಂಟ್ಯಾಕ್ಟ್ ಮಾಡಿ ಇದ್ರದ್ ಬಗ್ಗೆ ಎಲ್ಲನೂ ತಿಳ್ಕೊಬೇಕು ಅಂತಿಲ್ಲ, ಕ್ರೀಮ್ ಯೂಸ್ ಮಾಡಬೇಕು ಅಂತಿಲ್ಲ. ಬಟ್ ಇದರಲ್ಲೇನೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ.
ಈ ಆಲೂಗೆಡ್ಡೆಲಿ ಆಗ್ಲೇ ಹೇಳ್ದಂಗೆ ಬ್ಲೀಚ್ ಅಂಶನೂ ಕೂಡ ಜಾಸ್ತಿ ಇರುತ್ತೆ. ಅಂಡ್ ಇದರಲ್ಲಿ ವಿಟಮಿನ್ ಸಿ ಅಂಶನೂ ಕೂಡ ಜಾಸ್ತಿ ಇರೋದ್ರಿಂದ ಬೇಗನೆ ವರ್ಕ್ ಮಾಡುತ್ತೆ. ಸ್ಕಿನ್ನು ಕೂಡ ತುಂಬಾ ಗ್ಲೋ ಆಗಿ ಕಾಣಿಸುತ್ತೆ. ಇನ್ನ ಟರ್ಮರಿಕ್ ಬಗ್ಗೆ ಹೇಳೋದೇ ಬೇಡ, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಹಾಗಾಗಿ ನಾನು ಕೂಡ ಇದೇ ತರ ಮನೇಲೇನೆ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ.
ನಾವು ಒಂದು ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಚಿಕ್ಕ ಆಲೂಗೆಡ್ಡೆ ತೊಗೊಂಡ್ರೆ ಈ ಪ್ಯಾಕು ಕರೆಕ್ಟಾಗಿ ಕತ್ತಿಗೆ ಮತ್ತು ಮುಖಕ್ಕೆಲ್ಲ ಕರೆಕ್ಟಾಗಿ ಆಗುತ್ತೆ. ಆದಮೇಲೆ ಸ್ವಲ್ಪ ಮಸಾಜ್ ಕೊಡಬೇಕು, ಈ ಥರ ಒನ್ ಮಿನಿಟ್ ಮಸಾಜ್ ಕೊಡಬೇಕು. ನೋಡಿ, ಸ್ವಲ್ಪನೂ ಕೂಡ ಉಳಿಲಿಲ್ಲ. ಇದನ್ನು ವೀಕ್ಲಿ ಒನ್ಸ್ ಅಥವಾ ನೀವು ತುಂಬ ಬ್ಲ್ಯಾಕ್ ಇದೆ ಅಥವಾ ತುಂಬ ಸ್ಕಿನ್ ಡ್ರೈ ಆಗ್ತಾ ಇದೆ ಅಂತ ಅಂದರೆ ವೀಕ್ಲಿ ಒನ್ ಟೈಮ್ ಮಾಡಿ. ಇಲ್ಲ ಅಂತಂದರೆ ನೀವು ಫಿಫ್ಟೀನ್ ಡೇಸ್ ಒನ್ಸ್ ಮಾಡಿದ್ರು ಕೂಡ ಯಾವಾಗಲಾದ್ರೂ ಸ್ನಾನ ಮಾಡೋಕೆ ಹೋಗ್ತಿರಲ್ಲ, ಒಂದು ಟೆನ್ ಮಿನಿಟ್ಸ್ ಈ ಥರ ನೀವು ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸ್ ಕೂಡ ಕ್ಲಿಯರಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ರಿಸಲ್ಟ್ ನಾನು ತೋರಿಸ್ತೀನಿ ನಿಮಗೆ. ಆಮೇಲೆ ಯಾವುದೇ ರೀತಿ ಫಿಲ್ಟ್ರ್ ಹಾಕ್ದೇನೆ ನಿಮಗೆ ಈ ರಿಸಲ್ಟ್ ತೋರಿಸ್ತೀನಿ. ಇದು ಇವಾಗ ಡ್ರೈ ಆಗ್ತಾ ಇರಲಿ, ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಪಾತ್ರೆ ತೊಳೆಯೋ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಬಂದು ನಾನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ.
ಇನ್ನಿವಾಗ ಫೇಸ್ ಎಲ್ಲಾನು ನೀಟಾಗಿ ಅಪ್ಲೈ ಮಾಡಿ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಇನ್ನ ಇವಾಗ ಅದು ಡ್ರೈ ಆಗ್ಬೇಕು, ಸ್ವಲ್ಪ ಹೊತ್ತು ಚೆನ್ನಾಗಿ ಡ್ರೈ ಆಗ್ಲಿ ಅಂತ ಬಿಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಡ್ರೈ ಆಗ್ತಾ ಬರ್ತಾ ಇದೆ.
ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ.
ಈಗ ನೋಡ್ತಾ ಇರ್ಬೋದು ನೀವು, ಫುಲ್ಲು ಡ್ರೈ ಆಗಿದೆ. ಇದನ್ನು ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ, ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಇದೆಲ್ಲ ಕಪ್ಪೆಲ್ಲ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಒಂದೇ ಸಲ ಹೋಗೋದಿಲ್ಲ, ಯಾಕಂದರೆ ತುಂಬ ಕಪ್ಪಿರೋದ್ರಿಂದ ಲೈಟಾಗಿ ಹೋಗ್ತಾ ಇದೆ. ಬಟ್ ಫೇಸ್ ಎಲ್ಲ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಗೇನಾದರೂ ಎಲ್ಲಾದರೂ ಫಂಕ್ಷನಿಗೆ ಹೋಗ್ತಾ ಇದ್ರೆ ಅಥವಾ ಯಾವುದಾದ್ರೂ ಫೆಸ್ಟಿವಲ್ಗೆ ಅಥವಾ ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ರೆ ಕ್ವಿಕ್ಕಾಗಿ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡ್ರೆ ಕ್ವಿಕ್ಕಾಗಿ ರಿಸಲ್ಟ್ ಬರುತ್ತೆ. ಏನಿಲ್ಲ, ಒಂದು ಹತ್ತು ನಿಮಿಷ ಅಪ್ಲೈ ಮಾಡಿಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಡ್ರೈ ಆಗಿ ಹೋಗ್ಬಿಡುತ್ತೆ. ಆಮೇಲೆ ಫ್ರೆಶ್ ಅಪ್ ಆಗಿ ಬರೋದಷ್ಟೇ. ಯಾವುದೇ ಕಾರಣಕ್ಕೂ ನೀವು ಈ ಪ್ಯಾಕ್ ಅಪ್ಲೈ ಮಾಡಿದ್ಮೇಲೆ ಸೋಪ್ ಯೂಸ್ ಮಾಡಬಾರ್ದು. ಬೇಕಾದ್ರೆ ಕಡಲೆ ಹಿಟ್ಟು ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಳಿ. ನಾವು ಮೊದಲೇ ಇದ್ರಲ್ಲಿ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಅದು ಕೂಡ ಅವಶ್ಯಕತೆ ಇಲ್ಲ. ಒಬ್ರೊಬ್ರಿಗೆ ಕಂಫರ್ಟಬಲ್ ಇರಲ್ಲ, ಅದಾದಮೇಲೆ ಸೋಪ್ ಹಾಕಿ ಕೂಡ ವಾಶ್ ಮಾಡ್ಕೊಳ್ತಾರೆ. ಇದು ಸೋಪ್ ಹಾಕಿ ವಾಶ್ ಮಾಡಬಾರ್ದು. ನೀವು ಸೋಪ್ ಹಾಕಿ ವಾಶ್ ಮಾಡಿಬಿಟ್ರೆ ಇದೆಲ್ಲ ವೈಟ್ ವೈಟ್ ಸ್ಕಿನ್ ಥರ ಬರುತ್ತೆ. ಹಾಗಾಗಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮಾಮೂಲಿಯಾಗಿ ತಣ್ಣೀರಲ್ಲೇ ತೊಳ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಯಾವ ಥರ ಫೇಸ್ ಪ್ಯಾಕ್ ಆಗಿರ್ಬೋದು ಎಲ್ಲ ನಾನು ಅಪ್ಲೈ ಮಾಡ್ಕೊಬೋದು, ಅಥವಾ ಏರ್ ಪ್ಯಾಕ್ ಎಲ್ಲ ನಾನು ಹೇಗೆ ಅಪ್ಲೈ ಮಾಡ್ಕೊಬೇಕು ಅಂತ ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಅದರಲ್ಲಿ ನನ್ನ ಕುಕ್ಕಿಂಗ್ ಬ್ಲಾಗು ಇರುತ್ತೆ ಆ್ಯಂಡ್ ಡೈಲಿ ಬ್ಲಾಗು ಇರುತ್ತೆ, ಮತ್ತು ಶಾಪಿಂಗ್ ಬ್ಲಾಗ್ ಆ ಥರ ಯಾವುದಾದ್ರೂ ಒಂದು ಆ್ಯಡ್ ಮಾಡಿರ್ತೀನಿ ನಾನು. ನಿಮಗೆ ಇದು ನಾನು ಈ ಥರ ಮಾಡ್ತಾ ಇರೋ ಬ್ಲಾಗ್ ಬ್ಲಾಗು ನಿಮಗೆ ಓಕೆನಾ ಅಥವಾ ಬೇರೆ ರೀತಿ ಮಾಡಬೇಕಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ನೀವು ತಿಳಿಸೋದ್ರಿಂದನೇ ನನಗೆ ಗೊತ್ತಾಗೋದು ಈ ಥರ ಮಾಡಿದ್ರೆ ಇಷ್ಟ ಆಗುತ್ತಾ ಅಥವಾ ಬೇರೆ ಥರ ಏನಾದರೂ ಹೊಸ್ದಾಗಿ ಟ್ರೈ ಮಾಡಬೇಕಾ ಅಂತ ಹೇಳಿ. ಅದಕ್ಕೇ ಕೇಳ್ತಾ ಇದ್ದೀನಿ. ಯಾರಿಗಾದರೂ ಹೊಸ್ದಾಗಿ ಟ್ರೈ ಮಾಡಬೇಕು ಅಂತ ಅನಿಸಿದ್ರೆ, ಇದೇ ಥರ ಮಾಡ್ತಾ ಮಾಡಬೇಕು ಅನ್ಸಿದ್ರು ನನಗೆ ಕಮೆಂಟ್ ಮಾಡಿ, ಅಥವಾ ಹೊಸ್ದಾಗಿ ಏನಾದ್ರೂ ಬೇರೆ ಥರ ಟ್ರೈ ಮಾಡಿ ಅಂತ ಹೇಳೋರಿದ್ರೂ ಕಮೆಂಟ್ ಮಾಡಿ, ಆಯಿತಾ? ಈಗ ನೋಡ್ತಾ ಇರ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ ನೋಡಿ ಹೇಗಿದೆ. ಇನ್ನು ಇದಾದಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಬೇಕು. ಈಗ ಅಪ್ಲೈ ಮಾಡ್ತೀನಿ. ನಾನು ಮಾಮೂಲಿಯಾಗಿ ಬಂಜಾರಸ್ಸೇನೆ ಯೂಸ್ ಮಾಡೋದು. ಬಂಜಾರಸ್ ಬಂದು ನನಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ, ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ.
ಬಿಂದಿ ಇಟ್ಟಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಲಿಪ್ ಲೈನರ್ ಯೂಸ್ ಮಾಡ್ತಾ ಇದ್ದೀನಿ, ಮ್ಯಾಟ್.
ಹಾಗೆ ಸುಮ್ಮನೆ ರೆಡಿ ಆಗ್ತಾ ಇದ್ದೀನಿ ಅಷ್ಟೇನೆ. ಹೇಗಿದ್ರು ನಾನು ಫೇಸ್ ಎಲ್ಲ ವಾಶ್ ಮಾಡಿ ಪ್ಯಾಕ್ ಎಲ್ಲ ನಾನು ಅಪ್ಲೈ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೇನೆ ರೆಡಿ ಆಗ್ತಾ ಇದೆ. ನನಗೆ ಈ ಲಿಪ್ ಲೈನರ್ ಬಂದು ತುಂಬಾ ಇಷ್ಟ ಆಗುತ್ತೆ. ನಂಗೆ ಲಿಪ್ಸ್ಟಿಕ್ ಹಚ್ಚೋದಕ್ಕಿಂತ ಈ ತರ ಲಿಪ್ ಲೈನರ್ ಅಂತೂ ತುಂಬಾ ಇಷ್ಟ ಆಗುತ್ತೆ ಅಂಡ್ ಕಂಫರ್ಟಬಲ್ ಆಗು ಇರುತ್ತೆ.
ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ lip balm. And kajal apply ಮಾಡ್ತಾ ಇದ್ದೀನಿ.
ಇನ್ನು ಮಾಮೂಲಿಯಾಗಿ ನಾನು ಈ ತರ ಲಿಪ್ಪಿಗೆ ವ್ಯಾಸ್ಲಿನ್ ಅಥವಾ ಈ ತರ ನಾನು ಮೊದ್ಲೇನೆ ತೋರ್ಸಿದ್ನಲ್ಲ ಕ್ರೀಮ್, ಅದನ್ನ ಅಪ್ಲೈ ಮಾಡ್ಕೊಳ್ತೀನಿ. ಇನ್ನು ಮಾಮೂಲಿಯಾಗಿ ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಲ್ಯಾಕ್ಮಿ ಬ್ರ್ಯಾಂಡ್.
ನಾನು ಬಂದು ಲ್ಯಾಕ್ಮಿ ಬ್ರ್ಯಾಂಡ್ ಯೂಸ್ ಮಾಡ್ತೀನಿ. ಇಷ್ಟೇನೆ. ಈ ಲುಕ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೆಲ್ಲ ನಾವೇನು ಜಾಸ್ತಿ ಇನ್ವೆಸ್ಟ್ ಮಾಡೋ ಅಗತ್ಯನೂ ಇಲ್ಲ. ಆ್ಯಂಡ್ ಇದ್ರ ಜೊತೆಗೆ ಕಾಸ್ಟ್ಲಿಯೆಸ್ಟ್ ಅಯ್ಯೋ ಮೇಕಪ್ ಸೆಟ್ನು ಕೂಡ ಇಟ್ಕೊಳ್ಳೋ ಅಗತ್ಯ ಇಲ್ಲ. ಸಿಂಪಲಾಗಿ ಡೈಲಿ ಈ ಥರ ಮೇಕಪ್ ಆಗ್ಬೋದು. ಅದ್ರ ಅದರಲ್ಲೂ ಬ್ಯೂಟಿ ಪಾರ್ಲರ್ಗೆ ಹೋಗೋದಕ್ಕಿಂತ ಮನೇಲೇ ಇಷ್ಟು ಚೆನ್ನಾಗಿ ಮೇಕಪ್ ಆಗ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಒಂದು ಸಜೆಷನ್ ನಾನು ಏನಪ್ಪ ಹೇಳೋದು ಅಂದರೆ, ನಮಗೆ ನಾವು ಮೊದಲು ಟೈಮ್ ಕೊಟ್ಕೋಬೇಕು. ಕೆಲಸ ಅದು ಇದು ಬ್ಯುಸಿಲೇ ಇರ್ತೀವಿ. ನಮಗೆ ನಾವು ಟೈಮ್ ಕೊಟ್ಕೊಂಡು ಒಂದು ಫಿಫ್ಟೀನ್ ಡೇಸ್ ಈ ಥರ ಮಾಡಿಕೊಂಡ್ರೆ ನಮ್ಗೆ ಹೆಲ್ತು, ಸ್ಕಿನ್ನು ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಮಗೆ ನಾವು ಟೈಮ್ ಕೊಟ್ಕೊಳ್ತೀವಿ ಅಂತ. ಆ್ಯಂಡ್ ಇದ್ರ ಜೊತೆಗೆ ಒಳ್ಳೆ ಆರೋಗ್ಯವಾಗಿರೋ ಫ್ರೂಟ್ಸ್, ಹಣ್ಣು ಎಲ್ಲನೂ ತಿನ್ನಬೇಕು. ಆಗ ಆ ಥರ ಮಾಡ್ಕೊಂಡು ಬರೋದ್ರಿಂದ ಸ್ಕಿನ್ನು ಸ್ವಲ್ಪ ಬ್ರೈಟ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಈ ಥರ ಎಲ್ಲ ಮಾಡೋದ್ರಿಂದ ಮೇಕ್ ಬ್ಯೂಟಿ ಪ್ರಾಡಕ್ಟ್ ಎಲ್ಲನೂ ಯೂಸ್ ಮಾಡೋ ಬದಲು ಮನೇಲೇ ನ್ಯಾಚುರಲ್ ಆಗಿ ಹೋಮ್ ಮೇಡ್ ರೆಸಿಪಿನ ಮಾಡಿಕೊಂಡು ನಾವು ಯೂಸ್ ಮಾಡೋದ್ರಿಂದ ಸ್ವಲ್ಪ ಗ್ಲ್ಯಾಮರು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ಲುಕ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಡೈಲಿ ರೆಡಿಯಾಗೋದು ಇದೇ ಥರನೇ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ನಾಳೆ ಬೇರೆ ಗಣೇಶ ಹಬ್ಬ ಇದೆಯಲ್ವಾ, ಹಾಗಾಗಿ ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲನೂ ಹಾಕೊಳ್ಳೋಣ, ತುಂಬ ದಿನ ಆಯ್ತಲ್ಲ ಅಂತೇಳಿ ಇವತ್ತು ಮಾಡ್ಕೊಂಡಿರೋ ಅಂಥದ್ದು. ಇನ್ನು ಈಗ ಸ್ವಲ್ಪ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಬೇಕು. ಆಗಲೇ ಹೇಳ್ದಂಗೆ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲನೂ ತೊಳ್ಕೊಬೇಕು. ಈಗ ಆ ಕೆಲಸನ ಮಾಡ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಇನ್ನು ನೋಡೋಣ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಬ್ಲಾಗ್ ಶೇರ್ ಮಾಡ್ತೀನಿ.
ಇನ್ನ ಮಾಮೂಲಿಯಾಗಿ ನಾನು ಡೈಲಿ ಒಂದಿನ ಮುಂಚೆನೇನೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇವತ್ತು ಅದಾಗ್ಲಿಲ್ಲ. ನಾನ್ ಬಂದು ಇದು ಆ ಗಣೇಶ ಹಬ್ಬದ ಹಿಂದಿನ ದಿನಾನೇ ಕ್ಲೀನ್ ಮಾಡ್ಕೊಳ್ತಾರ ಅಂತಂದು, ಯಾಕಂದ್ರೆ ನನ್ಗೆ ಟೈಮ್ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ ಮಿಕ್ಕಿದ ಟೈಮಲ್ಲೆಲ್ಲ ಮಾಮೂಲಿಯಾಗಿ ಆ ಶುಕ್ರವಾರ ಬರ್ತಾ ಇದೆ ಅಂದ್ರೆ ಗುರುವಾರನೇ ಎಲ್ಲಾನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತೀನಿ. ಯಾಕಂದ್ರೆ ಮುಸ್ಸಂಜೆ ಮೇಲೆ ಕಳಸನ ಕದಲಿಸ್ಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ. ಆದ್ರೆ ಈ ಸಲ ಆತರ ಆಗ್ಲಿಲ್ಲ. ಹಾಗೇನೆ ನಮ್ಮನೆ ದೇವ್ರ ಹತ್ರ ತೆಂಗಿನಕಾಯಿ ಇಟ್ಟಿದ್ವಲ್ಲ, ಅದು ಕೂಡ ನೀರ್ ಇರ್ಲಿಲ್ಲ, ಅದನ್ನೇ ಚೆಕ್ ಮಾಡ್ತಾ ಇದ್ದೆ. ಯಾಕೋ ಒಂದು ನೀರ್ ಇಲ್ದೇ ಇರೋ ತರ ಇತ್ತು, ಚೇಂಜ್ ಮಾಡೋಣ ಏನ್ ಮಾಡೋಣ ಅಂತ ಹೇಳಿ ನೋಡಿ ಅದನ್ನು ಕೂಡ ಚೆಕ್ ಮಾಡ್ತಾ ಇದ್ದೆ. ಇನ್ನ ಎಲೆ ನೋಡ್ತಾ ಇರ್ಬೋದು ನೀವು, ನಾನು ಒನ್ ವೀಕ್ ಆಗಿದೆ ಪೂಜೆ ಮಾಡಿ, ಒಂದು ಸ್ವಲ್ಪನೂ ಕೂಡ ಎಲೆ ಬಾಡಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಇತ್ತು. ಅದನ್ನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಈಗ ದೇವ್ರ ಪಾತ್ರೆ ಎಲ್ಲಾನು ತೊಳೆದು ಕ್ಲೀನ್ ಮಾಡ್ಕೊಂಡು, ದೇವ್ರ ಫೋಟೋ ಎಲ್ಲಾನು ಕ್ಲೀನ್ ಮಾಡಿ ಎತ್ತಿ ಒರ್ಸಿಟ್ಕೊಂಡು, ಈಗ ಎಲ್ಲಾನು ಈ ತರ ಕುಂಕುಮ ಅರಿಶಿನ ಎಲ್ಲ ಇಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಂಗೆ ಇಷ್ಟು ಕೆಲಸ ಮಾಡ್ಲಿಕ್ಕೆ ಒಂದು ತ್ರೀ ಅವರ್ಸ್ ಟೈಮ್ ಹಿಡೀತು. ಯಾವಾಗ್ಲೂ ಅಷ್ಟೇ ದೇವ್ರ ಮನೆ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡ್ಬೇಕಲ್ವಾ, ನಂಗೆ ಅಷ್ಟು ಟೈಮ್ ಹಿಡಿಯುತ್ತೆ. ಸ್ವಲ್ಪ ಹಬ್ಬ ಇದ್ರಿಂದ ಇನ್ನೂ ಚೆನ್ನಾಗೇನೆ ಕ್ಲೀನ್ ಮಾಡ್ಕೊಂಡು ನೀಟಾಗಿ ನಿಧಾನಕ್ಕೇನೆ ಮಾಡ್ದೆ ನಾನು. ಯಾಕಂದ್ರೆ ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ನಿಧಾನಕ್ಕೇನೆ ಮಾಡ್ಕೊಂಡೆ. ಈಗ ನಮ್ಮ ಮನೇಲಿ ಗಣೇಶ ಕೂರ್ಸೋ ಪದ್ಧತಿ ಇಲ್ಲ ಅಂತ ಹೇಳದ್ನಲ್ವಾ, ಹಾಗಾಗಿ ನಮ್ಮ ಮನೇಲಿ ಗಣೇಶ ಇರುತ್ತಲ್ವಾ, ಅದಕ್ಕೇನೆ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಂಡು ಆ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಥರ್ಮಕೋಲ್ನ ತಗೊಂಡಿದ್ದೀನಿ, ಮಾಮೂಲಿ ಬೆಂಡ್ ಬರುತ್ತಲ್ಲ ಅದನ್ನ ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಕೇಳಿದ್ರೆ ಕೊಡ್ತಾರೆ, ಒಂದ್ ತರ್ಟಿ ಫೈವ್ ರುಪೀಸ್ ಅಷ್ಟೇನೇನೆ ಅದು. ಆ ತರ್ಟಿ ಫೈವ್ ರುಪೀಸ್ನ ಬಳಸ್ಕೊಂಡು ನಾನು ಈ ತರ ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಮಾಮೂಲಿಯಾಗಿ ಈ ತರ ಬೆಣ್ಣ ತಗೊಂಡು ಒಂದು ನೈಫ್ ಸಹಾಯದಿಂದ ಚುಚ್ಕೊಳ್ತಾ ಇದ್ದೀನಿ. ನಾವು ಕಟ್ ಮಾಡ್ಕೊಬಾರ್ದು, ಅದು ಬ್ರೋಕ್ ಆಗ್ಬಿಡತ್ತೆ, ಅಂದ್ರೆ ಕಟ್ ಆಗ್ಬಿಡತ್ತೆ. ಸುಮ್ನೆ ಈ ತರ ಚುಚ್ಕೊಂಡ್ ಬರೋದ್ರಿಂದ ಒಂದು ಸರ್ಕಲ್ ರೀತಿ ಚೆನ್ನಾಗಿ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ತರ ಕಟ್ ಮಾಡ್ತಾ ಇದ್ದೀನಿ ಅಂತ. ಸೇಮ್ ಇದೇ ತರ ಮಾಡ್ಕೊಳ್ಳಿ. ನಾನು ಎರಡು ಪೀಸ್ನು ಕೂಡ ಇದೇ ತರಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಅದ್ ಬರ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ನೈಫಲ್ಲಿ ಕಟ್ ಮಾಡಿರೋ ಜಾಗದಲ್ಲೇ ಈ ತರ ಚುಚ್ಕೋಬೇಕು. ಅದನ್ನ ಕಟ್ ಮಾಡ್ಕೊಂಡ್ ಬಂದ್ರೆ ಅದು ಈಕ್ವಲ್ ಆಗಿ ಬರಲ್ಲ, ಯಾಕಂದ್ರೆ ಬೆಂಡಲ್ವಾ, ಒಂದೊಂದು ಒಂದೊಂದೇ ಹಿಡ್ಕೊಂಡ್ ಬಂದ್ಬಿಡತ್ತೆ ಓಪನ್ ಆಗಿ. ಹಾಗಾಗಿ ನಾವು ಈ ತರ ಚಿಕ್ಕದ ಚುಚ್ಕೊಂಡು ಆ ನೈಫ್ ತಗೊಂಡು ಅದ್ರಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಯಾರ್ಯಾರಿಗೆ ಗೊತ್ತಿಲ್ಲ ಅವ್ರು ಈ ತರ ಮಾಡಿ, ಗೊತ್ತಿರೋರು ನಿಮ್ಗೆ ಹೇಗ್ ಕಂಫರ್ಟಬಲ್ ಇರುತ್ತೆ ಹಾಗ್ ಮಾಡಿ. ನನ್ಗೆ ಅದು ಕಟ್ ಮಾಡ್ಲಿಕ್ಕೆ ಹೋದ್ರೆ ನಂಗೆ ಬರ್ತಿರ್ಲಿಲ್ಲ, ಹಾಗಾಗಿ ನಾನು ಈ ತರ ನೀಟಾಗಿ ಒಂದೊಂದ್ ಸ್ವಲ್ಪನೇ ಚುಚ್ಕೊಂಡು ಯಾವ ಲೆವೆಲ್ಗೆ ಬೇಕು ಆ ಲೆವೆಲ್ಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನ್ ಬಂದು ಇಲ್ಲಿ ಸರ್ಕಲ್ ಶೇಪ್ನ ಮಾಡ್ಕೊಳ್ತಾ ಇದ್ದೀನಿ. ಆ ನಾವ್ ಯಾವ್ದು ಮುಂದೆ ಆ ಬೆಂಡನ್ನ ಫಿಕ್ಸ್ ಮಾಡ್ತೀವಿ ಅದು ಚೆನ್ನಾಗ್ ಬಂದ್ರೆ ಸಾಕಾಗುತ್ತೆ. ಹಿಂದೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಏನ್ ತೊಂದ್ರೆ ಇಲ್ಲ. ಇನ್ನು ಇದು ಪ್ಯಾಂಟ್ಗೆಲ್ಲ ಹಾಕ್ತಾ ಇತ್ತು ಇದು ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಇದನ್ನ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಇನ್ನ ಬಿಟ್ರೆ ಮನೆಯೆಲ್ಲ ಇದು ಫ್ಯಾನ್ ಏನಾದ್ರು ಆನ್ ಮಾಡಿದ್ರೆ ಮನೆಯೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇನ್ ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ಚೆನ್ನಾಗ್ ಬಂದಿಲ್ಲ, ಯಾಕಂದ್ರೆ ಅದನ್ನ ನಾನು ಬೆಂಡು ಚಿಕ್ಕದಿತ್ತು ಅದು ಹಿಂದೆ ಹಾಕೊಳ್ತೀನಿ, ಚೆನ್ನಾಗಿರೋದನ್ನ ಮುಂದೆ ಹಾಕಿ ಫಿಕ್ಸ್ ಮಾಡ್ಕೊಳ್ತೀನಿ. ಈಗ ನಿಮ್ಗೂ ತೋರಿಸ್ತಾ ಇದ್ದೀನಿ, ಈ ತರ ಸರ್ಕಲ್ ಶೇಪ್ ಅಲ್ಲಿ ಇದೆ.
ಇನ್ ಇದಕ್ಕೆ ಈ ತರ ಟೇಪ್ ನ ತಗೊಂಡು ನಾನು ಎರಡನ್ನೂ ಸೇರಿಸಿ ಜಾಯಿಂಟ್ ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕ್ ಕಡೆ ಅಥವಾ ಐದ್ ಕಡೆ ಈ ತರ ಮಾಡ್ಕೊಂಡ್ರೆ ಅದು ಗ್ರಿಪ್ ಆಗಿ ಕುತ್ಕೊಂಡ್ಬಿಡುತ್ತೆ. ಯಾಕಂದ್ರೆ ನಾವು ಗುಂಪಿನೆಲ್ಲ ಹಾಕೋದ್ರಿಂದ ಅದು ಆಚೆ ಬರಬಾರ್ದು ಅಂಡ್ ಒಡೆದೋಗ್ಬಾರ್ದು. ಈ ತರ ಎರಡು ನಾವು ಜಾಯಿಂಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಒಡೆದೋಗ್ಬಿಡುತ್ತೆ. ಹಾಗಾಗಿ ಒಂದ್ ಎರಡು ಅಥವಾ ಒಂದ್ ನಾಲ್ಕರಿಂದ ಐದ್ ಕಡೆ ಈ ತರ ಟೇಪ್ ಹಾಕ್ಬಿಟ್ಟು ಎರಡನ್ನೂ ಕೂಡ ಜಾಯಿಂಟ್ ಮಾಡ್ಕೊಬೇಕು. ಅವಾಗ ಅದು ಏನು ಆಗೋದಿಲ್ಲ. ಜಾಯಿಂಟ್ ಮಾಡಿ ಆದ್ಮೇಲೆ ಇದಕ್ಕೆನೆ ಮಾಮೂಲಿಯಾಗಿ ಸರ್ಕಲ್ಗೆ ಫುಲ್ಲು ನಾವು ಟೇಪ್ನ ಹಾಕೊಳ್ತಾ ಇದ್ದೀನಿ. ಅದು ಬೆಂಡೆಲ್ಲಾನು ಬೀಳ್ತಾ ಇರುತ್ತಲ್ಲ, ಅದು ಬೀಳೋದಿಲ್ಲ, ನೀಟಾಗಿ ಕವರ್ ಆಗುತ್ತೆ ಅಂಡ್ ನೀಟಾಗಿ ಕುತ್ಕೊಳ್ಳುತ್ತೆ ಅಂತೇಳಿ ಈ ತರ ನಾನು ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಇದು, ಸಿಂಪಲ್ ಆಗಿ ಚೆನ್ನಾಗಿ ಡೆಕೋರೇಟಿವ್ ಬರುತ್ತೆ.
ಚೆನ್ನಾಗಿ ರೆಡಿ ಮಾಡಿದ್ನಲ್ಲ ಗಣೇಶನ.
ಇನ್ನ ನಾನು ಇದನ್ನೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಯಜಮಾನ್ರು ಬಂದ್ರು, ಏನ್ ಮಾಡ್ತಾ ಇದೀಯ ಅಂತ ಕೇಳ್ತಾ ಇದ್ರು. ಹಾಗಾಗಿ ಅವ್ರನ್ನು ಕೇಳ್ತಾ ಇದ್ದೆ ಚೆನ್ನಾಗಿದೆಯಲ್ವಾ ಅಂತ ಹೇಳ್ಬಿಟ್ಟು. ಇನ್ ನೋಡ್ತಾ ಇರ್ಬೋದು ನೀವು, ಈ ತರ ನಾನು ಸರ್ಕಲ್ ಆಗಿ ಟೇಪ್ ನ ಹಾಕ್ಬಿಟ್ಟು ಟೈಟ್ ಆಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಕೂಡ ಅದು ಬಿಟ್ಕೊಂಡ್ ಬರೋದು ಆತರ ಏನು ಆಗೋದಿಲ್ಲ. ಸಿಂಪಲ್ ಆಗೇನೆ ಕಡಿಮೆ ಪ್ರೈಸ್ ನಲ್ಲೇ ಚೆನ್ನಾಗಿ ಡೆಕೋರೇಷನ್ ನ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಕ್ರಿಯೇಟಿವಿಟಿ ಆಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ಕೊಂಡಿದ್ದೆ ಅಷ್ಟೇನೆ. ಇನ್ನ ಇದನ್ನ ಹೇಗೆ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ಸ್ವಲ್ಪ ಕಿಚನ್ಗೆ ಬಂದಿದ್ದೀನಿ, ಯಾಕಂದ್ರೆ ನಿನ್ನೆ ಎಲ್ಲ ಹಬ್ಬ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಫ್ರಿಜ್ ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ವರಮಹಾಲಕ್ಷ್ಮಿಗೆನೆ ಮಾಡಿದ್ದೆ, ಆದ್ರೆ ಒಂದ್ ಸ್ವಲ್ಪ ಮೆಸ್ಸಿ ಆಗಿತ್ತು ಅಂತ ಹೇಳಿ ನೆನ್ನೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ನನ್ಗೆ ಯಾಕೋ ಲೈಟ್ ಆಗಿ ಫ್ರಿಜ್ ಸ್ಮೆಲ್ ಬರ್ತಿದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ತರ ಒಂದ್ ಅರ್ಧ ನಿಂಬೆಹಣ್ಣ ಕಟ್ ಮಾಡಿ ಅದಕ್ಕೆ ಒಂದ್ ನಾಲ್ಕರಿಂದ ಐದು ಲವಂಗನ ಈ ತರ ಚುಚ್ಕೊಳ್ತಾ ಇದ್ದೀನಿ. ಈ ತರ ಮಾಡ್ಬಿಟ್ಟು ಈ ತರ ಫ್ರಿಡ್ಜ್ ಅಲ್ಲಿ ಒಂದ್ ಮೂಲೆಯಲ್ಲಿ ಇಟ್ಬಿಟ್ರೆ ಫ್ರಿಡ್ಜ್ ಸ್ಮೆಲ್ ಬರೋದಿಲ್ಲ. ಹಾಗಾಗಿ ನಾನು ಈ ತರ ಮಾಡ್ಕೊಳ್ತೀನಿ. ನಿಮ್ ಮನೇಲಿ ಫ್ರಿಡ್ಜ್ ಏನಾದ್ರೂ ಸ್ಮೆಲ್ ಬರ್ತಾ ಇದ್ರೆ ಇದು ಖಂಡಿತ ಟ್ರೈ ಮಾಡಿ. ಇನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೇಲಿ ಗಣೇಶ ಹಬ್ಬನ ಹೇಗೆ ಆಚರಿಸಿದ್ವಿ ಅಂತ ಅಪ್ಲೋಡ್ ಮಾಡ್ತೀನಿ. ಇನ್ನು ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಖಂಡಿತ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.